ನಮ್ಮ ಹಂಜಗಿ ನಿಂಬಾಳ ಮಧ್ಯದಲ್ಲಿರ್ತಕ್ಕಂಥ ಇಲ್ಲಿ ರೈತರ ಜಮೀನುಗಳು ಇವತ್ತೇನು ಸಂಪೂರ್ಣವಾಗಿ ಮಳೆ ಆಗಿ ನೀರು ಹತ್ತಿ ಇಲ್ಲಿ ಬೆಳೆದಿರ್ತಕ್ಕಂಥ ಇವತ್ತು ಮೆಕ್ಕೆಜೋಳ ಬೆಳೆ ಆಗಿರ್ಬೋದು, ತೊಗರಿ ಬೆಳೆ ಆಗಿರ್ಬೋದು, ಹತ್ತಿ ಬೆಳೆ ಆಗಿರ್ಬೋದು, ಸೂರ್ಯಪಾನ ಬೆಳೆ ಆಗಿರ್ಬೋದು, ಸಂಪೂರ್ಣವಾಗಿ ಇವತ್ತು ನೀರಲ್ಲಿ ನಿಂತು ಇವತ್ತು ಎಲ್ಲ ಹಾಳಾಗಿ ಇವತ್ತು ರೈತ ಕಂಗಾಲಾಗಿದ್ದಾನೆ. ಇವತ್ತು ಏನೋ ಅಟ್ಟೆ ಅಲ್ಲ, ಇವತ್ತು ಈ ಪಾಂಡು ಹಟ್ಟಿ ಕುಡುಂಬಿ ಹಟ್ಟಿ ಆ ನಡುವೆ ನಡೀತಕ್ಕಂಥ ಏನು ನಿಂಬಾಳ ರೋಡಿಗೆ ಕೊಡ್ತಕ್ಕಂಥ ರಸ್ತೆ ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಜಲವೃತವಾಗಿ ಶಾಲಾ ಮಕ್ಕಳು ಕೂಡ ಹೋಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಉಂಟಾಗಿದೆ. ಆ ಕಾರಣ ಇವತ್ತು ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇನೆ, ಇಲ್ಲಿರ್ತಕ್ಕಂಥ ಎಲ್ಲ ಬಡ ಕಾರ್ಮಿಕರು, ರೈತರು ಇವಲ್ಲಿದ್ದಾರೆ. ಮಳೆಯಾಗಿ ಇವತ್ತೇನು ಅತಿ ಅತಿವೃಷ್ಟಿಯಾಗಿ ಇವತ್ತೆಲ್ಲ ಸಂಪೂರ್ಣವಾಗಿ ಬೆಳೆ ಆಗಿರೋದ್ರಿಂದ ಇವತ್ತು ತೊಗರಿ ಬೆಳೆ, ತೊಗರಿ ಇವತ್ತು ಒಂದು ಎಕರೆ ಹೆಕ್ಟರ್ಗೆ ಸುಮಾರು ಇವತ್ತು ಐವತ್ತು ಸಾವಿರ ರೂಪಾಯಿ ಇವತ್ತು ಹಾಳಾಗಿದೆ. ಇವತ್ತು ಸೂರ್ಯಪಾನ ಬೆಳೆ ಸುಮಾರು ಒಂದು ಹೆಕ್ಟರ್ಗೆ ಇವತ್ತು ನಲವತ್ತಾರರಿಂದ ಐವತ್ತು ಸಾವಿರ ರೂಪಾಯಿ ಹಾನಿಯಾಗಿದೆ. ಇವತ್ತು ಅಟ್ಟಿ ಎಲ್ಲ, ಇವತ್ತು ಮೆಕ್ಕೆಜೋಳ ಮೆಕ್ಕೆಜೋಳ ಕೂಡ ಬೆಳೆ ಸಂಪೂರ್ಣವಾಗಿ ಜಲಾವೃತವಾಗಿ ಇವತ್ತು ಒಣಗಿ ನಿಂತಿದೆ ಪ್ರಸಂಗ ಇವತ್ತು ನೋಡ್ಬೋದು. ಅಷ್ಟೇ ಅಲ್ಲ, ಕಬ್ಬು ಬೆಳೆ ಸಂಪೂರ್ಣವಾಗಿ ರೈತರು ಬೆಳೆದಿರ್ತಕ್ಕಂಥ ಏನು ನಿಂಬಾಳ ಹಂಜಗಿ ನಡುವೆ ಸೆಂಟ್ರದಲ್ಲಿರ್ತಕ್ಕಂಥ ಬೆಳೆಯನ್ನು ಸಂಪೂರ್ಣವಾಗಿ ಹಾಳಾಗಿ ಇವತ್ತು ರೈತರು ಕಂಗಾಲಾಗಿದ್ದಾರೆ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಇಲ್ಲೇನು ಇವತ್ತು ಸುಮಾರು ಹದಿನಾರು ವರ್ಷಗಳಿಂದ ಬರಗಾಲಕ್ಕೆ ತುತ್ತಾಗಿ ಇವತ್ತೇನು ಕಂಗಾಲಾಗಿದ್ರು ಅಂತ ಒಂದು ಸಂದರ್ಭದಲ್ಲಿ ಈ ವರ್ಷ ಅತ್ಯಂತ ಹೆಚ್ಚು ಮಳೆಯಾಗಿ ಇವತ್ತು ನಮ್ಮ ರೈತರು ಬೆಳೆ ಹಾನಿಯಾಗಿ ಇವತ್ತು ಈ ಮುಂಗಾರು ಏನಿತ್ತು ಪೀಕ್ ಎಲ್ಲ ಹಾಳಾಗ್ಯದ. ಇವತ್ತು ಹಿಂಗ ಹಿಂಗಾರಿ ಬರ್ತದೋ ಇಲ್ಲ ಅಂತ ಗೊತ್ತಿಲ್ಲ, ಆದ್ರೆ ನಮ್ಮ ರೈತರಿಗೆ ಪ್ರತಿ ಹೆಕ್ಟರ್ಗೆ ಇವತ್ತು ಐವತ್ತು ಸಾವಿರ ರೂಪಾಯಿ ಸರ್ಕಾರ ಪರಿಹಾರ ಧನ ನೀಡಬೇಕು. ಮತ್ತು ಕೂಡಲೇ ಇವತ್ತೇನು ಉಪವಿಭಾಗಾಧಿಕಾರಿಗಳಾಗಲಿ ತಹಶೀಲ್ದಾರ್ ಆಗಲಿ ಕೂಡಲೇ ಸರ್ವೆ ಮಾಡಬೇಕು. ಕೃಷಿ ಇಲಾಖೆಗಳು ಕೂಡ ವಿಸಿಟ್ ಮಾಡಬೇಕು. ಇಲ್ಲೆಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಹಟ್ಟಿಂದ ಹೋಗ್ತಕ್ಕಂಥ ನಿಂಬಾಳ ನಡುವೆ ಇರ್ತಕ್ಕಂಥ ರಸ್ತೆ ಸಂಪೂರ್ಣವಾಗಿ ಹಾಳಾಗ್ಯದ. ಇವತ್ತು ಸ್ವಂತ ನೋಡ್ಬೋದು, ಇವತ್ತು ರೈತರೇ ಇವತ್ತು ಸ್ವಂತ ಪಟ್ಟಿ ಹಾಕಿ ಇವತ್ತು ರಸ್ತೆ ನಿರ್ಮಾಣ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಾನು ಕೂಡಲೇ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಇವತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಅದಕ್ಕೆ ಒತ್ತಾಯ ಮಾಡ್ತೇನೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಇಲ್ಲಿ ಪರಿಶೀಲನೆ ಮಾಡಿ ಸಂಬಂಧಪಟ್ಟಂತ ರೈತರಿಗೆ ಪರಿಹಾರವನ್ನು ಕೊಡಬೇಕು ಅಂತ ತಿಳ್ಕೊಂಡು ಒತ್ತಾಯ ಮಾಡ್ತೇನೆ, ಆಗ್ರಹವನ್ನು ಮಾಡ್ತೇನೆ ಅಂತ ತಿಳ್ಕೊಂಡು ಈ ಮೂಲಕ ಇಲ್ಲಿ ಬಂದಿರತಕ್ಕಂಥ ರೈತರ ಪರವಾಗಿ, ಈ ನಿಂಬಾಳ ಹಂಜಗಿ ರೈತ, ಇಡೀ ತಾಲೂಕಿನ ಸುತ್ತಮುತ್ತಲಿನ ರೈತರ ಪರವಾಗಿ ಸರ್ಕಾರಕ್ಕೆ ನಾನು ಒತ್ತಾಯವನ್ನು ಮಾಡ್ತೇನೆ, ಆಗ್ರಹವನ್ನು ಕೂಡ ಮಾಡ್ತೇನೆ. ಈಗ ರೈತ ಇವ್ರು ಬರ್ತಾರೆ, ನಿಮ್ಮ ಹೊಲ ಎಲ್ಲೆಲ್ಲಿ ಏನೇನು ಬೆಳೆ ಆಗ್ಯಾವ ಸಂಪೂರ್ಣ ಬರ್ತದೆ, ನೀವು ಬರ್ತಿಲ್ಲ ಅವೆಲ್ಲ ಈಗ ಈ ಕಡೆ ಈಗಾಗಲೇ ಈ ಭೀಮಾ ತೀರದ ಕಡೆ ಎಲ್ಲ ಕಡೆ ಏನು ಪರಿಹಾರ ಕೊಡ್ಲಾಕತ್ತಾರ, ಕೊಡ್ಲಿಲ್ಲ ದೊಡ್ಡ ಹೋರಾಟ ಮಾಡೋದು.
ಹಲೋ, ಬಂದದ ಐದು ನಿಮಿಷ.
ಈ ರೋಡಿಂದು ಅಲ್ದಕ್ಕೆ ಬರ್ತಾರೆ ಅವರು, ಮಾಡಿ ನೋಡೋಣ ಮುಂದೆ ಏನಾಗ್ತದೆ, ಅದಕ್ಕೆ ಅವ್ರು ಏನ್ ಮಾಡ್ತಾರೆ ಅದು ನಿಮ್ ಕಡೆ ಆಗ್ತದೆ. ಆರಾಮಿದ್ರಿ?
ನಿನ್ನೆ ಬಿಕೆದ ಮಾಡ್ಯಾರಿ ಒಂದು ಕಂಪ್ಲೀಟ್ ಮಾಡಿದ್ರಿ ನಾ.
ರೋಡ ಪಾಡ ಎಲ್ಲ ಬರಂಗ್ ಮಾಡಿ.
ಹಲೋ.
ಇದು ಸ್ವಲ್ಪ ತೋರಿ, ಇದು ನೋಡ್ರಿ ಹೆಂಗೆ.
ಸೂಟಿ ಸೂಟಿ.